ಮಗ, ಅದನ್ ಕಾರ್ ತಂದಿದ್ಯಲ್ಲ, ಎಲ್ಲಿ ಹೋಗ್ತದ?
ಸಣ್ಣ ಹುಡ್ಗ್ರು ಕಸ್ಕಂದ್ರ ಬಿಳೆ, ಅದಕ್ಕ ಇದನ್ನ ಸಾಯಂಕಾಲ ತಂದಿ ನೋಡು. 6 ರೂಪಾಯಿ ಬಾಡಿಗೆ ಕೊಡ್ಬೇಕು ಈಗ ಅವಾಗ.
ಹೌದನ? ನಡಿ, ಅಲ್ಲಿ ಅದ್ರ ನಡಿ. ಮಗ, ಇಲ್ಲೇ ಅದಾರ ನೋಡು, ಇಲ್ಲೇ ಒಳಸ್.
ಇಲ್ಲ ಅದಾರ ಅವ್ರವ್ರು, ಬರ್ರಿ ಇಲ್ಲಿ, ಅವ್ರ ಅವ್ರಿಗೆ ಐತಿ. ಇವನ ನಾವು ನಾವು ಧೂಮವ.
ಇವನ ನೋಡು.
ಹಾ ತಡಿ, ಇಲ್ಲಿ ಹೇಳ್ತೀನಿ. ಇಲ್ಲಿ ಮೇಲ್ಕಲಿಯಪ್ಪ ಬಾಡಿಗೆ ಕೊಡ್ತಂದಿನಿ ಇದನ್ನ. ಲೇ, ನಿಮ್ಮದೇನ್ ಲೇ?
ನಮ್ದೇನೇ ಇಲ್ಲ, ಎದಕ್ಕ?
ತಡಿ ತಡಿ ತಡಿ, ಒಂದ್ ಐಸ್ ತಗೊಂಬರ್ತೀನಿ ಅಲ್ಲಿ ಹೋಗಿ. ಐಸ್ ಕೊಡ್ರಿ ಒಂದ.
ಯಾರು ಕೊಡಿಯಪ್ಪ?
ಚೌಕ ಬರ್ಕೊಡ್ರಿ. ಏಟ್ರಿ?
15.
ತೋರಿ. ಐಸನು ಉದ್ರಿಕೊಳ್ಳಲ್ಲ, ನಡಿಯಪ್ಪ. ಸುಳ ವಾಳೆ ಕಸ್ಕಂತ ಅವನು ಮಬ್ಬಡಿಸಿ ಮಗ, ನಡಿ. ನಮ್ಮ ಹುಡುಗಗೆ ಏನೋ ಹೊಡೆದಿ ಅಂತಲ್ಲೇ ಬೋಸಡಿಕೆ.
ನೀ ಎದಕ್ ಭಯ ಅಂತಿ, ಎದಕ್ಕಿಲ್ಲ ಒಂದ್ ಸ್ವಲ್ಪ ಹೇಳಾರ ಹೇಳು ಮಾರಾಯ.
ನಮ್ಮ ಹುಡುಗಗೆ ಎದಕ್ ಹೊಡೆದಿದ್ದಿ?
ಯಾರವ?
ನೀನೇ ಹೊಡೆದಿ ಅಲ್ಲ ಅವಾಗೆ.
ಯಾರ್ಲ್ಯವ?
ನೀನೇ.
ನಾನ ಹೊಡ್ದಿನಿ.
ಏ ನನ್ ತುದಿ ಆಫ್ ಮಾಡಕ್ ಕುಂತನ್ ದೇವಲ್ಲಿ. ಏ
ಮಗ, ಬಾಡಿಗೆ ಸೈಕಲ್ ತಂದು ಮುರಿದೈತಿಯಲ್ಲ, ಅದನ್ನ ರೊಕ್ಕ ಹೆಂಗ್ ಕೊಡ್ತಿ ಈಗ?
ಸುಮ್ಕರ್ಲಿ, ಅವ್ರಿಗೆ ಹೆಂಗೆ ಮುಂಜಾನೆ ಊಟ ಮಾಡಕ್ ಕುಂತೀನಿ, ಸುಮ್ಕರ್ಲಿ. ನೀನ ಹೊಡೆದಿದ್ದು.
ನಾ ಹೊಡ್ದಿಲ್ಲ ಮಾರಾಯ, ಯಾರು ಹೊಡ್ದಾರ ಅದನ್ನಾರ ಹೇಳು. ನೀ ಎದಕ್ ಚೀರ ಅಂತಿ, ಎದಕ್ಕಿಲ್ಲ, ನನ್ ತಲಿ ನೋವಾಕಂತೈತಿ, ಅದನ್ನಾರ ಹೇಳತ್ತ ಗೋಲಿ. ನಿಮ್ಮ ಹುಡುಗನ್ ಯಾರು ಹೊಡ್ದಾರ ಯಾರಿಲ್ಲ, ಸೈಕಲ್ ಎದಕ್ ಎತ್ತಿ ಹೋಗ್ದಿದ್ದಿ, ಎದಕ್ಕಿಲ್ಲ ಹೇಳ್ಬಿಡು.
ನಿನಗಿನ್ನೂ ಲೆಕ್ಕ ಇರ್ಲಿಲ್ಲ ಏನೋ ನಮ್ಮ ಹುಡುಗ ಯಾರಂತಂದು?
ಯಾರು?
ನಾನೇ ಅವ್ರ ದೋಸ್ತ್.
ಬರೀ ಇಂತಾರ ಸೇರ್ತೀರಲ್ಲೇ ನನ್ನ ಕಡೆ ಬಂದು.
ನನ್ನ ಎದುರಿಗೆ ನಮ್ಮ ಹುಡುಗ ನೋಡಿದಲ್ಲ, ನೀನ್ ಬಿಡಂಗಿಲ್ಲ ಈಗ. ಸೊಂಡಿ ಬಕ್ ಬಕ್ ಕೊಡ್ದು ನಿನ್ನ ಮುಚ್ಚ ಬಿಡ್ತೀನಿ. ಹಾ, ನಮ್ಮ ಹುಡುಗನ ಹೊಡಿತಿದಿ, ನಮ್ಮ ಆರ್ಸಿ ಹುಡುಗವ ಅವ್ನು ನೋಡಿದೆ ಅಂದ್ರೆ ನೀನ್ ಬಿಡಂಗಿಲ್ಲ. ಏ ಏ ಬಿಡವಲ್ ತಲ್ಲಿದ ಕೈ. ಏಯ್ ಬಿಡಲೆ.
ಬಿಡಣ, ಸತ್ ಗಿತ್ತೋದವನು.
ಈ ಸಲ ನೀವು ಇಬ್ಬರು ಇದ್ರಿ, ನಾ ಒಬ್ಬೋದಿನಿ. ನಿಮ್ ನೋಡಿಬೇಕು, ನೀವು ನನ್ನ ಬಕ್ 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 ಸೊಂಡಿ ಹೊಡಿತೀರಿ, ಅದಕ್ಕ ಬೇಡ ಬೇಡ.
ಇವನೇನೋ ಕಾಮಿಡಿ ಪೀಸ್ ಇದ್ದಾಗ ಅವನು.
ಮೊದ್ಲೇ ಸೌಕನ ಇವನು, ನಾ ಇವನ್ ಗುಡಿದ್ ನೋಡಿನಿ.
ಹೌದನ, ಸೈಲೆಂಟ ಮುಗಿಸ್ಕೊಂಡು ಹೋಗ್ಬಿಡಂತ.
ಏನ್ಲ ಇದು ಗುಸು ಗುಸು ಚಲೋ ಹಚ್ಚಿಬಿಟ್ರಲ್ಲ ಹಂಗ?
ಏನಿಲ್ಲ, ಈ ಕಡೆಗೆ ಅದು ಗಣ ಮಕ್ಕಳ ಕಡೆಗೆ ಅದು.
ನಾವು ಹೆಣ್ಮಕ್ಳು?
ಹೆಣ್ಮಕ್ಳು. ಹ್ಮ್ ಹ್ಮ್.
ನೀ ಹೆಣ್ಮಕ್ಳು, ನಾ ಗಂಡ್ ಮಗ. ಬರ್.
ಏ ನಿನಗ್ ಜಾಂಬಿನ ಹಾಕ್ಬಿಡ್ತೀನಿ ಒಳಗೆ.
ಬೇಡ ಬೇಡ ಬೇಡ, ನೀವಿಬ್ರು ಇದ್ದೀರಿ ನಾನು ಸೊಂಡಿ ಪಕ್ ಮಾಡ್ಬಿಡ್ತೀನಿ, ಅದಕ್ಕ ನಾ ಸೈಲೆಂಟ್ ಆಗಿ ಹೋಗ್ಬಿಡ್ತೀನಿ. ನೀವು ಟೈಮ್ ಐತಿ ನಿಮ್ದು
ಹೋಗ್ಬಿಡು, ನಡೆ ನಡೆ ನಡೆ.
ಟೈಮ.
ನಡೆ ನಡೆ ಕಾಲ ಮಗನ.
ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ,
ಶೇರ್ ಮಾಡಿ,
ಸಬ್ಸ್ಕ್ರೈಬ್ ಮಾಡ್ರಿ, ಗಂಟೆ ಹೊಡೆದ್ ಬಿಡ್ರಿ.
ಹಾಗೆ ಒಂದು
ಬಾಯ್ ಬಾಯ್ ಬಾಯ್.